ಕರ್ತನ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರೂ ವಂದನೆ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಇರುವಂಥ ಸ್ಥಳದಲ್ಲಿ ನೀವೆಲ್ಲ ಸಂತೋಷವಾಗಿ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಒಂದು ವಾಕ್ಯ ನೋಡ್ತಿರುವಂಥ ಪ್ರತಿಯೊಬ್ಬರು ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಈ ಒಂದು ದಿನದಲ್ಲಿ ಪ್ರಿಯ ದೇವರ ಮಗುವೇ, ನಿಮ್ಮೆಲ್ಲರ ಹತ್ರ ಮಾತಾಡೋ ದೇವರು ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ದೇವರ ಸನ್ನಿಧಿಯಲ್ಲಿ ವಂದನೆ ಸಲ್ಲಿಸ್ತೀನಿ. ದೇವರಿಗೂ ಸಹ ವಂದನೆ ಸಲ್ಲಿಸ್ತೀನಿ. ಪ್ರಿಯ ದೇವರ ಮಗುವೇ, ಈ ಒಂದು ದಿನದಲ್ಲಿ ನನಗೆ ದೇವರು ಕೊಟ್ಟೊಂದೊಂದು ಆಲೋಚನೆ ಧ್ಯಾನಿಸೋಣ. ಮತ್ತಾಯನ ಸುವಾರ್ತೆ ತೆಗೆದಿರೋ ಓದಿ 6ನೇ ಅಧ್ಯಾಯ 21ನೇ ವಾಕ್ಯ, ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇರುವುದು. ಇವತ್ತು ದಿನದಲ್ಲಿ ಪ್ರಿಯ ದೇವರ ಮಗುವೆ, ಅನೇಕರನ್ನ ನೋಡಿ ನಾವು ಮಾತಾಡೋದು ಏನಪ್ಪ, ಅವರು ಎಷ್ಟೋ ಆಸ್ತಿ ಇದೆ, ಎಷ್ಟೋ ಒಂದು ಒಡವೆಗಳಿದೆ, ಎಷ್ಟು ಶ್ರೀಮಂತರು, ಎಷ್ಟೋ ಒಡವೆ, ಚಿನ್ನ ವೈಡೂರ್ಯ, ಎಷ್ಟು ಎಷ್ಟು ದುಡ್ಡಿರೋರು, ಹೌದಲ್ವಾ? ಈ ರೀತಿ ಅನ್ಕೋತೀವಿ, ನನಗೇನಿದೆ ನನಗೇನಿದೆ. ಪ್ರಿಯ ದೇವರ ಮಗುವೆ, ಇವತ್ತು ನಿನಗೆ ಏನು ಈ ಲೋಕದಲ್ಲಿ ಜೀವನ ಮಾಡುವಾಗ ಏನು ಇಲ್ಲದೆ ಇರ್ಬೋದು, ಆಸ್ತಿ ಇಲ್ಲದೆ ಇರ್ಬೋದು, ಅಥವಾ ನಿನ್ನ ನೋಡೋಕ್ಕೆ ಬರೋರು ಅಥವಾ ನಿನ್ನ ನೋಡ್ಕೊಳೋಕೆ ಯಾರೂ ಇಲ್ಲದೆ ಇರ್ಬೋದು. ಆದರೆ ಪರಲೋಕದಲ್ಲಿ ನಿನಗೆ ಆಸ್ತಿ ಇದೆ. ಎಷ್ಟು ಜನ ನಂಬ್ತೀರಾ? ಈ ಲೋಕದಲ್ಲಿ ಏನೂ ಇಲ್ಲದೆ ಇರಬಹುದು, ಆದರೆ ಪರಲೋಕದಲ್ಲಿ ನಿನಗೂ ನನಗೂ ಒಂದು ಆಸ್ತಿ ಇದೆ. ಅದೇ ಕ್ರಿಸ್ತನು, ಯೇಸು ಕ್ರಿಸ್ತನಾಗಿದ್ದಾನೆ. ನನ್ನ ನಿನ್ನ ಕಾಪಾಡಿದ ಯೇಸು ಕ್ರಿಸ್ತನಾಗಿದ್ದಾನೆ. ಈ ಲೋಕದಲ್ಲಿ, ಹೌದು, ಈ ಲೋಕದಲ್ಲಿ ಅನೇಕರು ಗಂಟಿರೋ ಕಡೆ ಅವರ ಮನೆ ಏನಕ್ಕಂದ್ರೆ ಪ್ರಿಯ ದೇವರ ಮಗು ನೋಡಿದ್ರೆ ಯಾರ ಹತ್ರ ತುಂಬ ಹಣ ಇರುತ್ತೆ, ಯಾರ ಹತ್ರ ತುಂಬ ದುಡ್ಡಿರುತ್ತೆ, ಅವ್ರು ನಿದ್ದೆ ಮಾಡೋಕ್ಕಾಗಲ್ಲ. ಎಲ್ಲಿ ಕಳ್ಳರು ಬಂದು ಎಲ್ಲೇ ಎತ್ಕೊಂಡು ಹೋಗ್ತಾರೋ ಅಂತ ಅದ್ರ ಮೇಲೆ ಗಮನ ಇಟ್ಟಿರ್ತಾರೆ. ಎಲ್ಲಿ ದುಡ್ಡು ಎಲ್ಲಿ ಆಸ್ತಿ ಇರುತ್ತೆ ಅದ್ರ ಮೇಲೆ ಗಮನ ಇಟ್ಟಿರ್ತಾರೆ. ಅವ್ರಿಗೆ ಮನಸ್ಸೆಲ್ಲ ಅದ್ರ ಮೇಲೆ ಇರುತ್ತೆ. ಆದರೆ ನನಗೂ ನಿನಗೂ ಒಳ್ಳೆ ನಿದ್ದೆ ಬರುತ್ತೆ, ಮಲಗಿದ ತಕ್ಷಣ ಒಳ್ಳೆ ನಿದ್ದೆ ಬರುತ್ತೆ. ಅದು ದೇವರ ಕೃಪೆ ಇದೆ. ಎಷ್ಟೋ ಜನಕ್ಕೆ ಮಲಗಿದ್ರೆ ನಿದ್ದೆ ಇಲ್ಲ ಪ್ರಿಯ ದೇವರ ಮಕ್ಕಳೇ. ನನಗಾದರೂ ನಿನಗಾದರೂ ಒಳ್ಳೆ ನಿದ್ದೆ ದೇವರು ಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಪ್ರಿಯ ದೇವರ ಮಗುವೆ, ಅನೇಕರು ಈ ಲೋಕದಲ್ಲಿ ಗಂಟು ಮಾಡೋದಕ್ಕೆ ಅನೇಕ ರೀತಿ ಪ್ರಯಾಸ ಪಡ್ತಾರೆ. ಆದರೆ ನನಗೂ ನಿನಗೂ ಪರಲೋಕದಲ್ಲಿ ಗಂಟಿದೆ. ಎಷ್ಟು ಜನ ನಂಬ್ತೀರ? ನಂಬುವವರು ಆಮೇಲೆ ಟೈಪ್ ಮಾಡಿ. ಈ ವಾಕ್ಯ ನೋಡ್ತಿರೋ ಪ್ರತಿಯೊಂದು ದೇವರ ಮಕ್ಕಳೇ, ಇವತ್ತು ಈ ಲೋಕದ ಯಾತ್ರೆಯಲ್ಲಿ ಜೀವಿಸುವಾಗ ನಿನಗೇನು ಇಲ್ಲದೇ ಇರ್ಬೋದು, ಆಸ್ತಿ ಇಲ್ಲದೇ ಇರ್ಬೋದು. ಈ ಲೋಕದಲ್ಲಿ ನೀನು ಅನೇಕರು ನನಗೆ ಅವರಷ್ಟೋ ಶ್ರೀಮಂತರು ಅಂತ ನೀನು ಎಷ್ಟೋ ಬಾರಿ ದೇವ್ರ ಹತ್ರ ಗೋಳಾಡಿರ್ಬೋದು. ನೋ, ನಿನಗೊಂದು ಪರಲೋಕದಲ್ಲಿ ಗಂಟಿದೆ. ಹಾಲೆಲೂಯಾ. ಎಷ್ಟು ಜನ ನಂಬ್ತಾರೆ? ಅದೇ ಯೇಸು ಕ್ರಿಸ್ತನೆಂಬ ಆಸ್ತಿ ನಿನಗೆ ಪರಲೋಕದಲ್ಲಿದ್ದೆ. ಆತ ನಿನಗಾಗಿ ಈ ಲೋಕದಲ್ಲಿ ಕರೆಯಲ್ಪಟ್ಟ ದೇವರಾಗಿದ್ದಾನೆ. ಪ್ರಿಯ ದೇವರ ಮಗುವೆ, ಎಷ್ಟು ಇದು ಕೊಲೊಸ್ಸೆಯ 3ನೇ ಅಧ್ಯಾಯ 1 ವಾಕ್ಯ ನೋಡೋದಾದರೆ, ಕ್ರಿಸ್ತನೊಳಗೆ ನನ್ನನ್ನು ನೀನು ದೇವರು ಎಬ್ಬಿಸಲ್ಪಟ್ಟಿದ್ದಾನೆ. ಅದಕ್ಕಾಗಿ ಮೇಲಿರುವಗಳ ಮೇಲೆ ಮನಸ್ಸಿಡಿರಿ. ಇವತ್ತು ನಿನ್ನ ನನ್ನ ಮನಸ್ಸು ಮೇಲಿರುವಗಳ ಮೇಲೆ ಮನಸ್ಸಿರಬೇಕು. ಹಾಗಿರುವುದೇ ಆದರೆ ಈ ಲೋಕದಲ್ಲಿ ನಿನಗೆ ಬೇಕಾದ ಎಲ್ಲ ಕಾರ್ಯಗಳನ್ನು, ಆದುದರಿಂದ ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಅನುಕೂಲಕರವಾಗಿ ಮಾಡ್ತಾನೆ. ಎಷ್ಟು ಜನ ನಂಬ್ತೀರಾ? ಇವತ್ತು ನೀನು ನಂಬುವುದಾದರೆ ಈ ಲೋಕದಲ್ಲಿ ಅನೇಕ ಲೋಕದ ಜನಗಳು ಓಡ್ತಾರೆ. ಈ ಲೋಕದಲ್ಲಿ ನಿನ್ನ ಗಂಟು ಇದ್ದಲ್ಲಿ ನಿನ್ನ ಮನಸ್ಸು ಇಡುತ್ತೆ ಅಂತ ವಾಕ್ಯ ಬರಲ್ಪಟ್ಟಿರುವಾಗ ಈ ಲೋಕದ ಜನರು ಗಂಟು ಮಾಡೋದಕ್ಕೆ ಓಡಿ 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 ಹೋಗ್ತಾರೆ. ಆದರೆ ನನಗೂ ನಿನಗೂ ಗಂಟು ಆಲ್ರೆಡಿ ಪರಲೋಕದಲ್ಲಿ ಸಿದ್ಧವಾಗಿದೆ. ಅದೇ ಗಂಟು, ಆ ಗಂಟೆಂಬ ಆಸ್ತಿ ಯಾವುದು? ಕ್ರಿಸ್ತನಾಗಿದ್ದಾನೆ. ಇವತ್ತು ಯೇಸು ಕ್ರಿಸ್ತನು ನನಗೂ ನಿನಗೂ ಇರುವಾಗ ನಾವೆಲ್ಲರೂ ಭಾಗ್ಯವಂತರಾಗಿದ್ದಾರೆ. ಈ ಲೋಕದಲ್ಲಿ ನಮ್ಮನ್ನ ಬಂಧು ಮಿತ್ರರು, ಸ್ನೇಹಿತರು, ದುಡ್ಡಿದ್ರು ಸಹ ನಮ್ಮನ್ನು ಒಳ್ಳೆ ಆರೋಗ್ಯ ಕೊಡೋಕ್ಕಾಗಲ್ಲ. ಆದರೆ ಎಲ್ಲರೂ ಡಾಕ್ಟ್ರು ಎಲ್ಲರೂ ಕೈ ಬಿಟ್ಟಾಗ ಪರಲೋಕ ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಎಬ್ಬಿಸಿದ್ದಾನೆ. ಅದಕ್ಕಾಗಿ ಇವತ್ತು ನೀವು ಅವ್ರು ಹಿಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಇವೆಲ್ಲ ಮನಸ್ಸಿನ ತೆಗೆದಾಕಿ ನಿಮ್ಮ ಮನಸ್ಸು ಕ್ರಿಸ್ತನಲ್ಲಿರಲಿ. ಆವಾಗ ನಿನಗೊಂದು ಸಮಾಧಾನ. ಹಲ್ಲೆಲೂಯ. ನಿನ್ನ ಮನಸ್ಸು ಎಲ್ಲಿ ಕ್ರಿಸ್ತನಲ್ಲಿರುವಾಗ ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇರುತ್ತದೆ. ವಾಕ್ಯ ಬರಲ್ಪಟ್ಟಿದೆ. ಆ ಗಂಟು ಪರಲೋಕದಲ್ಲಿದೆ. ಆ ಪರಲೋಕದ ಕಡೆ ನಿನ್ನ ಮನಸ್ಸಿರುವುದೇ ಆದರೆ ಕ್ರಿಸ್ತನೆಂಬ ಸಮಾಧಾನ ನಿಮ್ಮಲ್ಲಿರುತ್ತೆ. ಪರಲೋಕದ ಕಡೆ ನಿನ್ನ ಮನಸ್ಸು, ನಿನ್ನ ಹೃದಯ, ನಿನ್ನ ಚಿಂತೆ ಕ್ರಿಸ್ತನ ಕಡೆ ಇರುವುದೇ ಆದರೆ ನಿನ್ನ ಜೀವಿತದಲ್ಲಿ ಒಂದು ಸಮಾಧಾನ, ನಿನ್ನ ಕುಟುಂಬದಲ್ಲಿ ಒಂದು ಸಮಾಧಾನ. ಯಾವಾಗ ನಿನ್ನ ಮನಸ್ಸು ಕ್ರಿಸ್ತನಲ್ಲಿರಬೇಕು. ಶತ್ರುವಾದನು ಮನಸ್ಸಿನಲ್ಲಿ ಅನೇಕ ಗಲಿಬಿಲಿ ತಂದಾಕ್ತಾನೆ. ಈ ಲೋಕದಲ್ಲಿ ಶತ್ರುವಾದನು ಕಾರ್ಯ ಮಾಡೋದು ಯಾವಾಗ ಗೊತ್ತಾ? ಚಿಂತೆಗಳು, ಒಂದು ಸಮಾಧಾನ ಕೆಡಿಸೋದು ಇಷ್ಟೇ. ಯಾವಾಗ ನಿನ್ನ ಜೀವಿತದಲ್ಲಿ ಸಮಾಧಾನ ಹಾಳಾಗುತ್ತೋ ಕ್ರಿಸ್ತನ ಮೇಲೆ ನಿನ್ನ ಮನಸ್ಸಿಡೋಕ್ಕಾಗೋದಿಲ್ಲ. ಯಾವಾಗ ಒಂದು ಇಕ್ಕಟ್ಟುಗಳು, ಸಾಲಗಳು, ಪ್ರಾಬ್ಲಮ್ಗಳು ಬರುತ್ತೋ ಕ್ರಿಸ್ತನ ಕಡೆ ಮನಸ್ಸಿಡೋ ನಿನ್ನ ಕೈಲಿ ಆಗೋದಿಲ್ಲ. ಅದಕ್ಕಾಗಿ ಗಂಟು ಇದ್ದಲ್ಲಿಯೇ ಮನಸ್ಸಿರುತ್ತೆ ವಾಕ್ಯ ಬರಲ್ಪಟ್ಟಿದೆ. ಆ ಗಂಟು ಎಲ್ಲಿದೆ? ನಿನಗೂ ನನಗೂ ಆಲ್ರೆಡಿ ಗಂಟು ನಾನು ಆವಾಗಲೇ ಹೇಳಿದೆ, ಪರಲೋಕದಲ್ಲಿದೆ. ಪರಲೋಕದಲ್ಲಿ ಕ್ರಿಸ್ತನೆಂಬ ಆಸ್ತಿ ನಮಗಿರುವಾಗ ನಮ್ಮ ಮನಸ್ಸು ಕ್ರಿಸ್ತನಲ್ಲಿರುತ್ತೆ. ಆದ್ದರಿಂದ ನಮ್ಮ ಮನಸ್ಸು ಸದಾಕಾಲ ಕ್ರಿಸ್ತನಲ್ಲಿರೋಣ. ಆತನು ನನ್ನ ನಿನ್ನ ಸಂಗಡ ಸದಾಕಾಲ ಇದ್ದು ನಡೆಸುವವನಾಗಿದ್ದಾನೆ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಈ ವಾಕ್ಯ ನಿಮ್ಮೆಲ್ಲರಿಗೂ ಪ್ರಯೋಜನವಾಗಿದೆ ಅಂತ ನಾನು ಭಾವಿಸ್ತೀನಿ. ಹೌದು, ಈ ವಾಕ್ಯದ ಮುಖಾಂತರ ದೇವರು ನಿಮ್ಮ ಹತ್ರ ಮಾತಾಡಿರುವುದೇ ಆದರೆ ಈ ವಾಕ್ಯವನ್ನು ಇತರರಿಗೆ ಶೇರ್ ಮಾಡಿ. ನಿಮ್ಮ ಪ್ರಾರ್ಥನೆ ಮನವಿ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗಾಗಿ ಪ್ರಾರ್ಥಿಸ್ತೀವಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.